ನಮಸ್ಕಾರ ಗಾಯ್ಸ್, ಮತ್ತೊಂದು ಹೊಸ ಹೊಸ ವಿಡಿಯೋಗೆ ನಮಸ್ಕಾರ. ಇವತ್ತೇನಪ್ಪ ಅಂದರೆ ಕ್ಯಾಬಿನ್ ರೈಡ್ ಮಾಡ್ತಾಯಿದ್ದೀನಿ ಕರುನಾಡ ಚಕ್ರವರ್ತಿ. ಟೈಮ್ ಬಂದುಬಿಟ್ಟು 12:45. ಇದು ಈ ಬಸ್ ಬಂದುಬಿಟ್ಟು ಕಾರವಾರ ಕುಮಟಾ, ಕುಮಟಾದ ಮೇಲೆ ಇದ್ದಾರೆ, ಗೊತ್ತಿಲ್ಲ ಏನು ಮಾಡ್ತಾರಂತ. ಇದು ಈ ಬಸ್ ಬಂದುಬಿಟ್ಟು ಮಂಗಳೂರು ಡಿಪೋ, ಬೆಳಗಾವಿ ಮಂಗಳೂರು. ಕಳೆದ ವಿಡಿಯೋದಲ್ಲಿ ಹೇಳದಂತೆ ಪ್ಲ್ಯಾಟ್ಫಾರ್ಮ್ 2, 3, 4 ಹೇಳ್ತಾ ಅಂತಿದ್ದೀನಿ. ಬಳ್ಳಾರಿ, ರಾಯಚೂರು, ಹೈದರಾಬಾದ್, ಕಲಬುರಗಿ, ಸಿಂಧನೂರು, ಬಾಗಲಕೋಟೆ, ಹುಬ್ಬಳ್ಳಿ ಬರುತ್ತೆ. ಇದು ಬಂದ್ಬಿಟ್ಟು ಶಿರಸಿ, ಹಾವೇರಿ, ಹಾನಗಲ್, ರಾಣೆಬೆನ್ನೂರು, ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಬೆಂಗಳೂರು. ನಾಲ್ಕನೇದು ಬಂದ್ಬಿಟ್ಟು
ಅದು ಭಟ್ಕಳ.
ತಡೀರಿ, ಯಾರೋ ರೂಟ್ ಕೇಳ್ತಾ ಇದ್ದಾರೆ.
ಕೇಳಿ ನೋಡಿ, ಕುಮಟಾ ಹೋಗುತ್ತೆ.
ಅಜ್ಜಿ ಭಟ್ಕಳ ಬಸ್ ಅಂದರೆ ಕುಮಟಾ ಹೋಗೋರಾಗಿತ್ತು, ಅಂದರೂ ಹೋಗ್ತಾ ಇಲ್ಲ, ಗೊತ್ತಿಲ್ಲ ಏನಂತ. ನಾಲ್ಕನೇದು ಬಂದುಬಿಟ್ಟು ಕುಮಟಾ, ಸಾಗರ, ಶಿವಮೊಗ್ಗ, ಭಟ್ಕಳ, ಉಡುಪಿ, ಮಣಿಪಾಲ್, ಮಂಗಳೂರು, ಸುಬ್ರಹ್ಮಣ್ಯ, ಧರ್ಮಸ್ಥಳ. ಗೈಸ್, ಇದು ರಾಜಹಂಸ ಬಸ್, ಮೋಡಿಫೈ ಬಸ್. ಇದು ಕಾಣಲಿಕ್ಕೆ ಅಶ್ವಮೇಧ ಥರನೇ ಕಾಣ್ತಾ, ಆದರೆ ಅಶ್ವಮೇಧ ಅಲ್ಲ ಇದು. ಭಟ್ಕಳ ಡಿಪೋದು ಇದು, ಅಲ್ಲ ಮಂಗಳೂರು ಡಿಪೋದು, ಸಾರಿ. ಭಟ್ಕಳ, ಮುರುಡೇಶ್ವರ, ಕುಮಟಾ, ಕಾರವಾರ. ಇದು ಕಾರವಾರ ಹುಬ್ಳಿ BS3 Mundgod ಡಿಪೋದು. ಮುಂಡಗೋಡು ಡಿಪೋ ಹೊಸದಾಗಿದೆ, ಈಗ ಹೊಸದು ಮಾಡಿದ್ದಾರೆ ಅಂತ. ಗೈಸ್, ಇದು ಗ್ರೀನ್ ಕಲರ್ ಬಸ್ ಬಂದ್ಬಿಟ್ಟು ಭಟ್ಕಳ ಡಿಪೋದು, ಕುಮಟಾ ಕಾರವಾರ. ಇದು ಅಂಕೋಲ ಡಿಪೋದು, ಅಂಕೋಲ ಕಾರವಾರ ಅಂಕೋಲ ಲೋಕಲ್. ಜನ ಅಂತೂ ಫುಲ್ ರಶ್ ಇದ್ದಾರೆ, ಯಾಕಂತ ಗೊತ್ತಿಲ್ಲ. ಈಗ ಒಂದರ ಹಿಂದೆ ಒಂದು ಬರ್ತಾ ಇದ್ರು ಈ ಥರ ರಶ್ ಇದೆ ಅಂತ ನನಗೆ ನಂಬಿಕೆ ಆಗ್ತಿಲ್ಲ. ಅಂಕೋಲ ಬಸ್ ಸ್ಟ್ಯಾಂಡ್ ಅಂತ ಇದು. ಮತ್ತೊಂದು ಬಸ್ ಬಂತು ಗೈಸ್. ಈ ಬಸ್ ಬಂದ್ಬಿಟ್ಟು ನರಗುಂದ ಹುಬ್ಳಿ ಕಾರವಾರ. ಬಸ್ ಎಷ್ಟು ರಶ್ ಆಗಿದೆ ನೋಡಿ ಗೈಸ್.
ಇದು ಯಾವುದೋ ಒಂದು ಬಸ್ ಬಂತು, BS3 bus. ನೋಡುವ ಯಾವ ಬಸ್ ಅಂತ. ಗೈಸ್, ನನ್ನ ಯೂಟ್ಯೂಬ್ ಚಾನಲ್ ಯಾರ್ಯಾರು ನೋಡ್ತಿದ್ದಾರಲ್ಲ, ಎಷ್ಟು ಜನ ನೋಡ್ತಾರೋ ಅಷ್ಟು ಜನ ನಾನು ದಯಮಾಡಿ ಕೇಳೋದೇನೆಂದರೆ ಸಬ್ಸ್ಕ್ರೈಬ್ ಮಾಡಿ. ಈ ಬಸ್ ಬಂದ್ಬಿಟ್ಟು ಕರುನಾಡ ಚಕ್ರವರ್ತಿ ಕಾರವಾರ ಡಿಪೋ ಬಸ್ ಇದು. ಹಳೇ ಮೊದಲೊಂಥರ ಫೇಮಸ್ ಆಗಿತ್ತು, ಈಗ ಸ್ಟಿಕ್ಕರ್ ಎಲ್ಲ ತೆಗೆದುಬಿಟ್ಟಿದ್ದಾರೆ, ಗೊತ್ತಿಲ್ಲ ಯಾಕಂತ. ಈ ಗ್ರೀನ್ ಕಲರ್ ಬಸ್ ಬಂದ್ಬಿಟ್ಟು ಬೋರ್ಡೇ ಇಲ್ಲ, ಅದಕ್ಕೆ ನಾ ಏನು ಹೇಳುವ ಎಂತ ಹೇಳೋದಂತ ಗೊತ್ತಾಗ್ತಿಲ್ಲ. ಗೈಸ್, ಇದು BS6 bus. ಇದು ಅಶೋಕ ಲೇಲ್ಯಾಂಡು, ಧರ್ಮಸ್ಥಳ ದಾಂಡೇಲಿ ವಯಾ ಯಲ್ಲಾಪುರ ಹುಬ್ಬಳ್ಳಿ. ಆವಾಗಲೇ ರೆಡ್ ಬಸ್ BS3 ಬಂದಿತ್ತಲ್ಲ ಬಸ್, ಅದೇ ಗೈಸ್ ಇದು. ಕುಮಟಾ ಬಾಗಲಕೋಟೆ, ಕುಮಟಾ ಡಿಪೋದು ಇದು. ಲಾಂಗ್ ರೂಟಿಗೆಲ್ಲ ಈ ಬಸ್ ಕೊಡ್ತಾ ಇದ್ದಾರೆ, ಯಾಕಂತ ಗೊತ್ತಾಗ್ತಿಲ್ಲ. BS3 bus ಎಲ್ಲ ಏನು ಮಾಡ್ತಾರೆ ಅಂತ ಗೊತ್ತಾಗ್ತಿಲ್ಲ. ಕರ್ನಾಟಕ ಚಕ್ರವರ್ತಿ ಬಸ್ ಹೋಯ್ತು ನೋಡಿ ಗೈಸ್. ಗೈಸ್, ಟೈಮ್ ಬಂದುಬಿಟ್ಟು 12:40. ಈಗ ಆಲ್ಮೋಸ್ಟ್ ಬಂತು ಕರ್ನಾಟಕ ಚಕ್ರವರ್ತಿ ಕಾರವಾರದಿಂದ. ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯಿಂದ ಬರ್ತಾ ಇದೆ. ಬೆಳಿಗ್ಗೆನೇ ಬಂದು ಒಂದ್ಸಲ ಇಲ್ಲಿ ಬಂದು ಹೋಗಿದೆ. ಈಗ ಕಾರವಾರ ಹೋಯ್ತು, ಕಾರವಾರದಿಂದ ವಾಪಸ್ ಬರ್ತಾ ಇದೆ. ಇದು ಬಂದ್ಬಿಟ್ಟು ಅಂಕೋಲ ಕಾರವಾರ. ಮತ್ತೊಂದು BS6 ಬಂತು ಗೈಸ್, ನೋಡುವ ಯಾವುದಂತ. ಈ ಬಸ್ ಬಂದು ಡಿಪೋ ಹಾನಗಲ್, ಶಿರಸಿ, ಕಾರವಾರ, ವಾಸ್ಕೋ ವಯಾ ಅಂಕೋಲ ಮಡ್ಗಾಂವ್. ನೋಡಿ ಬಸ್, ಕರ್ನಾಟಕ ಚಕ್ರವರ್ತಿ ಬಸ್ ಬಂತು. ಕ್ಯಾಬೇಜ್ ರೈಡ್ ಮಾಡುವ ಗಾಯ್ಸ್. ಈಗ ಅಂಕೋಲದಿಂದ ಹೊರಡ್ತಾ ಇದೆ. ಗಂಡು ಮೆಟ್ಟಿದ ನಾಡು ಅಂದರೆ ಯಲ್ಲಾಪುರ ಆದಮೇಲೆ ಹುಬ್ಬಳ್ಳಿ.
ಗೈಸ್, ಈ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ವಿಡಿಯೋ ಇದೆ. ಅದು ನಾನು ನಿಮಗೆ ಫಸ್ಟಿಗೆ ಹೇಳೋದಿಲ್ಲ, ಸರ್ಪ್ರೈಸ್ ಅದು. ಲಾಸ್ಟ್ ತನಕ ನೋಡಬೇಕು ಗೈಸ್. ಮತ್ತು ಯಾರು ವಿಡಿಯೋನ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ ಗೈಸ್, ಪೂರ್ತಿ ವಿಡಿಯೋ ನೋಡಿ. ಇದು ಅಂಕೋಲ ಸರ್ಕಲ್ ಗೈಸ್. ಇದು ಬಸ್ ಸ್ಟ್ಯಾಂಡ್ ಹೊರಗಡೆಯಿಂದ ಎರಡನೇ ಸ್ಟಾಪ್ ಇದು. ಮೂರನೇ ಸ್ಟಾಪ್ ಬಂದ್ಬಿಟ್ಟು ಬಾಳೆಗುಳಿ ಕ್ರಾಸ್, ಅಂದರೆ ಯಲ್ಲಾಪುರ ಹೋಗೋ ಕ್ರಾಸ್. ಮತ್ತು ಎದುರುಗಡೆ ಬರ್ತಾ ಇದೆ ಕಾರವಾರ ಕ್ರಾಸ್, ಅಂದರೆ ಕಾರವಾರ ಹೋಗೋ ಸ್ಟೇಟ್ ಕಾಣ್ತಾ ಇದೆ ಕಾರವಾರ ಕ್ರಾಸ್ ಬಂದ್ಬಿಟ್ಟು ಯಲ್ಲಾಪುರ, ಅದಕ್ಕೆ ಬಾಳೆಗುಳಿ ಕ್ರಾಸ್ ಅಂತಾರೆ ಅದ್ರ ಊರ ಹೆಸರು. ಕಾಣಿಸ್ತೇನೆ ಈಗ ಅದು. ಎದುರುಗಡೆ ಒಂದು ವಾಯು ಕರ್ನಾಟಕ ಸಾರಿಗೆ ಹೋಯ್ತು ಗೈಸ್. ಡ್ರೈವರ್ ಬಂದ್ಬಿಟ್ಟು ರಾಜು ಅಣ್ಣ ಅಂತ, ಅಂದರೆ ನಾವು ಅವ್ರಿಗಿಂತ ಚಿಕ್ಕವರಲ್ಲ, ಅದಕ್ಕೆ ಈಗ ಅಣ್ಣ ಅಂತ ಮೆನ್ಷನ್ ಮಾಡಿದ್ದೇನೆ. ಇದು BS6, BS4 ಬಂದ್ಬಿಟ್ಟು ಅವ್ರದ್ದೇ ಇತ್ತು ಕರುನಾಡ ಚಕ್ರವರ್ತಿ. ಆದರೆ ಆ ಬಸ್ನ ಈಗ ಇದೇ ರೂಟಲ್ಲೇ ಇದೆ, ಇದಕ್ಕಿಂತ ಒಂದು 15 ನಿಮಿಷ ಮುಂದಿದೆ ಅಷ್ಟೇ. ಅದು ಇವತ್ತು ಬರಲಿಲ್ಲ, ಲೇಟ್ ಅನಿಸುತ್ತೆ, ಅದು ಕೇಳಲಿಲ್ಲ. ಗೈಸ್, ಇದು ಹೈವೇ, ಅಂಕೋಲ ಹೈವೇ. ಗೈಸ್, ನೀವು ತಿಳ್ಕೊಂತಿರ್ಬೋದು ಯಾಕಪ್ಪ ಇವನು ವಿಡಿಯೋ ಮಾಡ್ಬೇಕಿದೆಲ್ಲ ಶೇಕ್ ಆಗ್ತಾ ಇರುತ್ತೆ ಅಂತ. ಶೇಕ್ ಆಗೋದು ಅಂದರೆ ಬಸ್ ಜಂಪ್ ಆಗ್ತದೆ. ಅಂದರೆ ನಾನು ಈಗ ಸದ್ಯ ಯೂಟ್ಯೂಬ್ ಚಾನಲ್ ತೆಗೆದಿದ್ದು, ಅದಕ್ಕೆ ಸ್ಟ್ಯಾಂಡ್ ಏನು ಇದು ತೆಗೆದುಕೊಳ್ಳಿಲ್ಲ, ಅದು ತೆಗೆದುಕೊಳ್ಳಬೇಕು. ಸ್ಟ್ಯಾಂಡ್ ಇಟ್ಕೊಂಡಿದ್ರೆ ಬೆಸ್ಟ್, ಯಾಕಂದರೆ ಶೇಕ್ ಆಗಲ್ಲ. ಈಗ ಶೇಕ್ ಆಗಿದೆ ಯಾರು ಗೈಸ್. ನೀವು ಹೀಗೆ ಸಬ್ಸ್ಕ್ರೈಬ್ ಮಾಡ್ತಿದ್ರೆ ಗೈಸ್, ನಾನು ಒಂದು ಹೊಸ ಸ್ಟ್ಯಾಂಡ್ ತಗೊತೇನೆ ಗೈಸ್. ಇದೇ ನೋಡಿ ಗೈಸ್ ಬಾಳೆಗುಳಿ ಕ್ರಾಸ್. ಇದು ಮ್ಯಾಲೆ ಬಂದ್ಬಿಟ್ಟು ಫ್ಲೈಓವರ್, ಅಂದರೆ ಕಾರವಾರದಿಂದ ಬಂದಾಗ ಮ್ಯಾಲಿಂದ ಬರ್ತದೆ ಬಸ್ಸು. ಲೋಕಲ್ ಅಂದರೆ ಈಗ ನಾವು ಇಲ್ಲಿ ಅಂಡರ್ಗ್ರೌಂಡಿಂದ ಹೋಗ್ತದಲ್ಲ, ಅದಕ್ಕಾಗಿ ಇಲ್ಲಿ ನಮ್ಮ ಕೆಳಗಿಂದ ಹೋಗ್ತದೆ ಬಸ್ಸು ಮತ್ತು ಇತರೆ ಗಾಡಿಗಳು. ಇದು ಬಸ್ ಸ್ಟ್ಯಾಂಡಿಂದ ಹೊರಗೆ ಬಿದ್ದ ಮೇಲೆ ಮೂರನೇ ಸ್ಟಾಪ್ ಇದು. ನೋಡುವ, ಇಲ್ಲಿ ಬಸ್ ನಿಂತು.
ಒಮ್ಮೆ ಕೇಳ್ತಿದ್ದೀನಿ, ಮಗದೊಮ್ಮೆ ಕೇಳ್ತೀನಿ ಗೈಸ್, ಏನಂದರೆ ನನ್ನ ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇದೇ ಥರ ಪ್ರೋತ್ಸಾಹಿಸಿ ಅಂತ. ಎಷ್ಟು ಜನ ನೋಡ್ತಾರಲ್ಲ ಅಷ್ಟು ಜನ ನನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ ಗೈಸ್. ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಗೈಸ್, ಇದು ಅವರು ಆದರೆ ಅವರಿಗೂ ಶೇರ್ ಮಾಡಿ ಗೈಸ್. ಗೈಸ್, ಈ ಕರುನಾಡ ಚಕ್ರವರ್ತಿ ಇದೆಯಲ್ಲ, ಈ ಬಸ್ ಬಿರುದು ಏನು ಕೊಟ್ಟಿದ್ದಾರೆ ಅಂದರೆ ಚೇಸಿಂಗ್ ಮಾಸ್ಟರ್ ಅಂತ. ನೋಡುವ ಆ ಗಾಡಿನ ಟ್ರಕ್ನ ಹೆಂಗೆ ಚೇಸ್ ಮಾಡ್ತಾ ಇದೆ ನೋಡಿ ಗೈಸ್. ಓವರ್ಟೇಕ್ ಆಗ್ತು ಗೈಸ್. ಮತ್ತು ಮುಂದ್ಗಡೆ ಯಾವ್ದಾದ್ರು ಬಸ್ ಅಲ್ಲಿ ಯಾವ್ದಾದ್ರು ಒಂದು ಟ್ರಕ್ಕಿಗೆ ಅಲ್ಲಿ ಓವರ್ಟೇಕ್ ಮಾಡಿದ್ರೆ ವಿಡಿಯೋದಲ್ಲಿ ವಿಡಿಯೋ ಮಾಡೇ ಮಾಡ್ತೀನಿ. ಯಾಕಂದರೆ ಈ ಬಸ್ ಹೆಸರು ಕೊಟ್ಟಿರೋದು ಚೇಸಿಂಗ್ ಮಾಸ್ಟರ್ ಅಂತ. ಇದು ಟಿಕೆಟ್ 93 ಇಲ್ಲಿಂದ ಯಲ್ಲಾಪುರ. ನೋಡಿ, ಮತ್ತೊಂದು ಟ್ರಕ್ ಓವರ್ಟೇಕ್ ಹೊಡಿತಾ ಇದೆ. ಆದರೆ ಅಲ್ಲಿ ಮುಂದ್ಗಡೆ ಗಾಡಿ ಬಂತು, ಕಾರು. ಆದರೂ ಚೇಸಿಂಗ್ ಮಾಸ್ಟರ್ ಬಿಡಲಿಲ್ಲ, ಚೇಸ್ ಮಾಡ್ತು, ಓವರ್ಟೇಕ್ ಮಾಡ್ತು. ನಾನು ಅಲ್ಲಿ ಮುಂದ್ಕೊಳ್ಳಬೇಕಂತ ಮಾಡಿದೆ, ಆದರೆ ಅಲ್ಲಿ ಅಜ್ಜಿ ಕೂತಿದ್ದಾರೆ. ಅಜ್ಜಿ ಸ್ಟಾಪ್ ಗುಳ್ಳಾಪುರ. ಆ ಅಜ್ಜಿ ಇಳಿದೋದ್ಮೇಲೆ ನಾನು ಅಲ್ಲೇ ಕೂತ್ಕೊಂತೆ. ಕೂತ್ಕೊಂಡ್ಮೇಲೆ ವಿಡಿಯೋ ಮಾಡುವ ಗೈಸ್. ಈ ಹುಡುಗ ಬಂದ್ಬಿಟ್ಟು ಅವ್ರ ಫ್ಯಾನ್, ಅಂದರೆ ಅಪ್ಪಟ ಅಭಿಮಾನಿ ರಾಜಣ್ಣಂದು ಮತ್ತು ಅವ್ರ ಬಸ್ದು. ಗೈಸ್, ಈಗ ಮತ್ತೆ ಬಸ್ ರೆಡಿ ಮಾಡ್ತಾರಂತೆ, ಹಿಂದ್ಗಡೆ ಎಲ್ಲ ಕರುನಾಡ ಚಕ್ರವರ್ತಿ ಎಲ್ಲ ಹಾಕಿಸ್ತಾರಂತೆ. ನೋಡುವ, ಹೊಸ ಗೆಟಪ್ ಬರ್ತದೆ ನಮ್ಮ ಕರುನಾಡ ಚಕ್ರವರ್ತಿ ಬಸ್ಗೆ. ಅವ್ರು ಹೋದ್ರು ಗೈಸ್, ಅವ್ರ ಸ್ಟಾಪ್ ಬಂತು ಗೈಸ್. ಈ ಟ್ರಕ್ ನಿಂತಿದೆಯಲ್ಲ, ಈ ಹೋಟೆಲ್ ಇದೆಯಲ್ಲ, ಎಲ್ಲ ಬಸ್ ಅಂದರೆ ದೂರಿಂದ ಬಸ್ ಆಗಿರ್ಬೋದು ಅಥವಾ ಬೀದರ್, ಕಲಬುರಗಿ, ರಾಯಚೂರು ಆ ಕಡೆಯಿಂದ ಬಸ್ ಬರುತ್ತಲ್ಲ, ಅಲ್ಲಿಂದ ಬಸ್ ಬಂದು ಲಾಂಗ್ ರೂಟ್ ಆಗತ್ತಂತ ಅದೇ ಹೋಟೆಲ್ಗೆ ಎಲ್ಲ ಬಸ್ಸು ಕೂಡ ಹೋಗುತ್ತೆ. ಅಂದರೆ ಹೆಚ್ಚಾಗಿ ಮಂಗಳೂರು ಡಿಪೋ ಬಸ್ ಇರುತ್ತಲ್ಲ, ಮಂಗಳೂರು ಉಡುಪಿ ಡಿಪೋ ಎಲ್ಲ ಬಸ್ಸು, ಆ ಬಸ್ ನೈಟ್ ಔಟ್ ಬರ್ತಾ ಇದ್ದಾಗೆ ಅಲ್ಲೇ ಹಾಕ್ಬಿಡ್ತಾರೆ ಗೈಸ್ ಊಟ ಮಾಡಲಿಕ್ಕೆ. ಮತ್ತೇನಾದರೂ ನೋಡಿ ಗೈಸ್, ಎಲ್ಲ ಮೂಮೆಂಟ್ ಆಗ್ತದೆ ಅಂತ ನೋಡಲಿಕ್ಕೆ ಒಂಥರ ಖುಷಿ. ರೋಡ್ ಮಾತ್ರ ಮಾತಾಡೋದೇ ಬೇಡ ಗೈಸ್, ಆ ಥರ ಆಗಿದೆ ರೋಡ್. ಆ ರೋಡಲ್ಲೂ ಮೊದಲೇ ನಾರ್ಮಲ್ ಹೋಗ್ಬೇಕಾದ್ರೆ ಜಂಪ್ ಆಗ್ತದೆ, ಅದು ಬಿಟ್ಕೊಂಡು ರೋಡಲ್ಲೇ ಹೊಂಡ ಹೊಂಡ ಆಗಿದೆ.
ಗೈಸ್, ಇದು ಚಿತ್ರ ಯಾರೋ ಅವರು ಅಭಿಮಾನಿ ಬಿಡಿಸಿದ್ದು. ಅದನ್ನು ನಾನು ಇನ್ಸ್ಟಾಗ್ರಾಮ್ ಚಾನಲ್ಲಿ ಸ್ಟೋರಿ ಹಾಕ್ತೀನಿ ಗೈಸ್, ಫೋಟೋನ. ಅಂದರೆ ಈ ಬಸ್ ಮುಂದ್ಗಡೆ ಚೀಲ ಬ್ಯಾಗ್ ಎಲ್ಲ ಇದೆ, ಅದಕ್ಕೆ ಮುಂದೆ ಹೋಗ್ತಾ ಆಗ್ತಿಲ್ಲ. ಅವ್ರ ಸ್ಟಾಪ್ ಬಂದಮೇಲೆ ನಾನು ಇಳಿದು ಹೋಗ್ತೇನೆ. ಗೈಸ್, ಮತ್ತೊಂದು ಏನಂದರೆ, ಕ್ಯಾಬಿನ್ ರೈಡ್ ಹೆಂಗಿತ್ತು ಅಂತ ನೀವು ಕಮೆಂಟ್ ಮೂಲಕ ತಿಳಿಸ್ಬೇಕು. ನಾನು ಮೊದಲನೇ ಕಾಣಿಸ್ದಂಗೆ, ಅಂದರೆ ಫಸ್ಟ್ ಸ್ಟಾರ್ಟಿಂಗ್ ಏನಿತ್ತು ಕಮೆಂಟ್ ನೋಡಿದ್ರಲ್ಲ ಗೈಸ್, ಏನು ಅಂದ್ಬಿಟ್ಟು NWKSRTC Official Kumta ಏನೋ ಇದೆ ಅವ್ರದ್ದು ಯೂಟ್ಯೂಬ್ ಚಾನಲ್. ನಂಗೆ ಕಮೆಂಟ್ ಮಾಡಿದರು, ಕರುನಾಡ ಚಕ್ರವರ್ತಿ ಬ್ಲಾಗ್ ಮಾಡಿ ಬ್ರೋ ಅಂತ. ಅದನ್ನ ಅಲ್ಲಿ ಹಾಕಿದ್ನಲ್ಲ, ಅವರು ನೋಡಿದರೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಗೈಸ್, ರಾಜಣ್ಣ ನೋಡ್ತಾ ಇದ್ದಾರೆ ವಿಡಿಯೋ ಮಾಡೋದು. ಅಂದರೆ ನಾನು ಮುಂದ್ಗಡೆ ಹೋಗ್ಬೇಕಿತ್ತು, ಈಗ ಮುಂದ್ಗಡೆ ಕೂತ್ಕೊಳ್ತೇನೆ. ಈಗ ಅವರು ಎದ್ದು ಹೋಗ್ತಾರೆ. ಗೈಸ್ ನೋಡಿ, ಜಡೆ ನೋಡಿ ಯಾವ ಥರ ಮೂಮೆಂಟ್ ಕೊಡ್ತಾ ಇದೆ ಅಂತ. ಈ ಬಸ್ಸು ಬೆಳಿಗ್ಗೆ 7:30 ಕಲ್ಗಟ್ಟಿಗೆ, ಅಂದರೆ ಗ್ರಾಮಾಂತರ ಡಿಪೋದಿಂದ ಬೆಳಿಗ್ಗೆ ಬರುತ್ತೆ. ಈಗ ಯಲ್ಲಾಪುರ 3 ಗಂಟೆ ಹೋಗಿ ಮುಡುತ್ತಂತೆ, 3 ಗಂಟೆ 3:15. ಮತ್ತೊಂದು ಬಸ್ಸು ಅವರು ಗೊತ್ತಿರೋರು ಅನಿಸುತ್ತೆ, ಯಾಕಂದರೆ ಅವ್ರು ಕೈ ಮಾಡಿದರು, ಅವರು ಲೈಟ್ ಕೊಟ್ಟಿದ್ರು ಗೈಸ್. ಎದುರುಗಡೆ ಬರ್ತದೆ ಬಸ್ಸು. ಇದು ನಾನ್ ಸ್ಟಾಪ್ ಅಲ್ಲ ಗೈಸ್. ನೋಡಿ, ಗಡಿಯಾರ ಎಲ್ಲ ಇದೆ. ಗೈಸ್, ಈ ಬಸ್ನ ಡ್ರೈವರ್ ಯಾರು ಅಂದ್ಬಿಟ್ರೆ ರಾಜಣ್ಣ, ಕಂಡಕ್ಟ್ರ್ ಯಾರಪ್ಪ ಅಂತ ಅಂದರೆ ಮಂಚಣ್ಣ. ಅವ್ರನ್ನ ಮತ್ತೊಂದು ಯಾವ್ದಾದ್ರು ಕ್ಯಾಬಿನ್ ರೈಡಲ್ಲಿ ನಾನು ಅವ್ರನ್ನ PSನ ತಗೊತೀನಿ. ಈಗ ಅವರು ಲಾಸ್ಟ್ ಕೂತಿದ್ದಾರೆ, ಮತ್ತು ನಾ ಇಲ್ಲಿಂದ ಸೀಟ್ ಬಿಟ್ಟೋದ್ರೆ ಗೈಸ್, ಮತ್ತು ಸೀಟ್ ಹಿಡಿದ್ಬಿಟ್ರೆ ಮತ್ತೆ ಕ್ಯಾಬಿನ್ ಮಾಡೋಕ್ಕೆ ಆಗಲ್ಲ.
ಅಂದರೆ ರೋಡು ಸರಿ ಮಾಡ್ತಿದ್ದಾರೆ, ಏನು ಸರಿ ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ರೋಡ್ ಸರಿ ಮಾಡ್ತಾರೆ ಅಂತ ಹೇಳಕ್ಕೆ ಇದು ಮಾಡ್ತಿದ್ದಾರೆ. ಇಲ್ಲಿ ಒಂದು ಸೈಡ್ ಅಂದರೆ ಒನ್ ವೇ ಹೈವೇನ ಇದು, ಅಂದರೆ ಹೈವೇ ಅಲ್ಲ, ಒನ್ ವೇ ರೋಡ್ ಬಂದ್ಬಿಟ್ಟು ಅದಕ್ಕೆ ಒಂದು ಸೈಡ್ ಮಾಡ್ತಿದ್ದಾರೆ, ಮತ್ತೊಂದು ಸೈಡ್ ಬಿಟ್ಟಿದ್ದಾರೆ. ಹಂಗೆ ಎರಡು ಅಂದರೆ ಅತ್ತ ಅದು ಆ ಕಡೆ ಬರ್ತಾ ಇರೋ ಗಾಡಿನೂ ಒಂದೇ ರೋಡಲ್ಲಿ ಹೋಗ್ಬೇಕು, ಈ ಕಡೆ ಬರೋನು ಒಂದೇ ರೋಡಲ್ಲಿ ಹೋಗ್ಬೇಕು. ಅದು ಆ ಕಡೆ ರೋಡು ಸರಿ ಮಾಡ್ತಿದ್ದಾರೆ ನೋಡಿ ಗೈಸ್, ರೋಲರ್ ಎಲ್ಲ ಇದೆ. ನಾನು ಅವ್ರಿಗೆ ಕೇಳಿದ್ದೆ, ಅವರು ಹೇಳಿದ್ರು ಬಸ್ ಮತ್ತೊಮ್ಮೆ ರೆಡಿ ಮಾಡ್ತಾರಂತ, ಈಗೆಲ್ಲ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ. ಗೈಸ್, ಈಗ ಟೈಮ್ ಬಂದ್ಬಿಟ್ಟು 2:30, 2:30. ಗೈಸ್, ಅಂಕದಿಂದ ಯಲ್ಲಾಪುರ ಯಾರ್ಯಾರು ಟ್ರಾವೆಲ್ ಮಾಡ್ತಿದ್ದಾರಲ್ಲ ಅವರಿಗೆ ರೋಡ್ ಹಣೆ ಬಾರ ಮೊದಲೇ ಗೊತ್ತಿಲ್ಲ. ಯಾಕಂದರೆ ಫುಲ್ ಧೂಳು, ಆಲ್ಮೋಸ್ಟ್ ಪೊಲ್ಯೂಷನ್ ಏರಿಯಾನೇ ಆಗೋಗಿದೆ ಇದು. ಯಾಕಂತ ಗೊತ್ತಾಗ್ತಿಲ್ಲ, ರೋಡ್ ಹಾಳಾಗಿದ್ದಕ್ಕೋ ಅಥವಾ ಯಾಕಂತ ಗೊತ್ತಾಗ್ತಿಲ್ಲ. ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿಸಿ. ಗೈಸ್, ಕ್ಯಾಬಿನ್ ರೈಡ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನೇನಾದ್ರು ತಪ್ಪಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಅಕಸ್ಮಾತ್ ಏನಾದ್ರು ಚೆನ್ನಾಗಿ ಆಗಿದೆ ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಯಾವುದಾದ್ರೂ ಕ್ಯಾಬಿನ್ ರೈಡ್ ಮಾಡುವ. ಆಲ್ಮೋಸ್ಟ್ ಬಂತು ಈಗ ಯಲ್ಲಾಪುರ. ನಿಮಗೇನಾದರೂ ಕರುನಾಡ ಚಕ್ರವರ್ತಿ ಮೇಲೆ ರೈಡ್ ಮಾಡ್ತಾ ಅನಿಸಿದ್ರೆ ನೀವು ಅಂಕೋಲ ಬಸ್ ಸ್ಟ್ಯಾಂಡ್ ಬಂದುಬಿಟ್ಟು ಒಂದು 12:50ಕ್ಕೆ ಬಂದು ನಿಲ್ಲಬೇಕಾಗತ್ತೆ. ಯಾಕಂದರೆ 1 ಗಂಟೆ ಅಥವಾ ಒಂದು ಬಿಡುತ್ತೆ ಈ ಬಸ್ಸು. ಟೈಮಿಂಗ್ ಬಿಡೋದು 1:30.
ಗೈಸ್ ನೋಡಿ, ಮತ್ತೊಮ್ಮೆ ಮಗದೊಮ್ಮೆ ಈಗ ಆಲ್ಮೋಸ್ಟ್ ಬಂತು ಈಗ ಗೈಸ್ ಯಲ್ಲಾಪುರ. ಈ ರೂಟ್ ಬಂದ್ಬಿಟ್ಟು ಅರ್ಬೈಲ್. ನೋಡಿ ಗೈಸ್, ರಾಜಣ್ಣ ಈಗ ನೋಡಿ. Guys, Arbail road single road, ಅದು ಘಾಟ್ ಸೆಕ್ಷನ್. ಅಂದರೆ ಯಲ್ಲಾಪುರದಿಂದ ಅಂಕೋಲ ನೀವು ಟ್ರಾವೆಲ್ ಮಾಡ್ತೀವಿ ಅಂದರೆ ನಿಮ್ಗೆ ಅರ್ಬೈಲ್ ಘಾಟ್ ಸಿಕ್ಕೇ ಸಿಗುತ್ತೆ. ಯಲ್ಲಾಪುರ ಬಂತು ಗೈಸ್, ಯಲ್ಲಾಪುರಕ್ಕೆ ಸುಸ್ವಾಗತ. ಮಲೆನಾಡು ಹೆಬ್ಬಾಗಿಲು. ಗೈಸ್, ಇವಾಗ ಬಂದು ಕೂತ್ಕೊಂಡೆ ಯಲ್ಲಾಪುರ ಬಂದಮೇಲೆ. ಯಲ್ಲಾಪುರ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಮಾತಾಡ್ತಾ ಬಂದರು ನಾನು ಮತ್ತು ರಾಜಣ್ಣ. ಹಾಗಾಗಿ ಈಗ ಬಸ್ ಸ್ಟ್ಯಾಂಡ್ 1 ಕಿಲೋಮೀಟ್ರ್ ಇದೆ ಇಲ್ಲಿಂದ. ಬಂತು ಬಸ್ ಸ್ಟ್ಯಾಂಡಿಗೆ ಕ್ರಾಸ್. ಆ ಕಡೆಯಿಂದ ಹೋದರೆ ಅದು ಟ್ರಕ್ ಮತ್ತು ಟ್ರಕ್ಕು ವೆಹಿಕಲ್ಸ್ ಆಗೋದು, ಅದು ಹುಬ್ಳಿ ಹೋಗುವ. ಅಂದರೆ ಈ ಕಡೆಯಿಂದ ಇಲ್ಲಿ ಬಸ್ ಸ್ಟ್ಯಾಂಡ್ ಬರುತ್ತಾ, ಅದಕ್ಕೆ ನಾವು ಬಸ್ ಕೆಳಗೆ ಹೋಗೋದು. ಆದರೆ ನೀವೇನಾದ್ರು ರವಿವಾರ ಟ್ರಾವೆಲ್ ಮಾಡ್ತಿದ್ರೆ ಆ ಕಡೆನೇ ಹೋಗುತ್ತೆ, ಯಾಕಂದರೆ ಈ ಕಡೆ ಸಂತೆ ನಡೆಯುತ್ತೆ. ಮತ್ತೊಮ್ಮೆ ಮಾಡ್ತಿದ್ದಾರೆ ರಾಜಣ್ಣ. ಮಧ್ಯಾಹ್ನ ಹೊತ್ತು ಅದಕ್ಕೆ ಯಾವ ಅಂಗಡಿನೂ ಓಪನ್ ಇಲ್ಲ, ಬೈಕು ಅಷ್ಟಕ್ಕಷ್ಟೇ ಒಂದು ಎರಡು ಮೂರು ತಿರುಗಾಡ್ತೀವಿ ಅಷ್ಟೇ. ಎಸ್, ಬಸ್ ಸ್ಟ್ಯಾಂಡ್ ಬಂತು, ಯಲ್ಲಾಪುರ ಬಸ್ ಸ್ಟ್ಯಾಂಡ್. ರಾಜಣ್ಣ ಆರಾಮ?
ಹಾಂ, ಆರಾಮಲ್ಲ.
ಹಾಂ, ಮತ್ತೆ ಎಷ್ಟು ವರ್ಷ ಆಯ್ತು ನಿಮ್ಮ ಸರ್ವಿಸ್ ಆಗಿ?
ಒಂದು ವರ್ಷ ಆಯ್ತು.
ಹಾಂ.
ಒಂದು ವರ್ಷ.
ಹಾಂ, ಅದು ಮುಂಚೆ ಯಾವ ಗಾಡಿ ಓಡಿಸ್ತಿದ್ರಿ?
ಹುಬ್ಳಿಯಲ್ಲಿ.
ಹಾಂ, ಅದೇ ಹಳೆ ಇದು ಕರ್ನಾಟಕ ಚಕ್ರವರ್ತಿ ಬಸ್ ಇತ್ತಲ್ಲ?
ಹಾಂ, ಅದು ಬಂದು 3 ವರ್ಷ ಆಯ್ತು.
ಹಾಂ.
ಅದಾದ್ಮೇಲೆ ಮತ್ತೆ ಈ ಗಾಡಿ ಕೊಟ್ಟೆ.
ಈ ಬಸ್ ಬಂದು ಒಂದು ವರ್ಷ ಆಯ್ತಲ್ಲ?
ಹಾಂ, ಒಂದು ವರ್ಷ ಮುಗ್ತಾ ಬಂತು.
ಹಾಂ, ಆ ಬಸ್ ಹೆಂಗೆ ಒಂದು ಎಷ್ಟು ವರ್ಷ ಸರ್ವಿಸ್?
ಅದು ಆ ಬಸ್ ಇಟ್ಕೊಂಡೆ ಒಂದು 3-3.5 ವರ್ಷ ಆಯ್ತು ನೋಡಿ. ಆಮೇಲೆ BS6 ಬಂದ್ಮೇಲೆ ಇದು ಕೊಟ್ಟದ್ದು.
ಹಾಂ, ಇದು ಆ ಬಸ್ಗಿಂತ ಮೊದಲು ಲೋಕಲ್ ಬಸ್?
ಹಾಂ, ಲೋಕಲ್ ಇಲ್ಲೇ ಹುಬ್ಳಿಯಲ್ಲಿ ಇದೆ.
ಚಿನ್ನ ಲೇಟ್ ಆಯ್ತು.
ಇದು KSRTC ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯಿತು?
ಒಂದು 11 ವರ್ಷ. 11 ವರ್ಷ ಸ್ಟಾರ್ಟ್ ಆಯ್ತು.
ಅಂದರೆ ಕಲ್ಗಡ್ಡಿ ಡಿಪೋದಲ್ಲೇ ಇದ್ರಿ?
ಇಲ್ಲ, ಕಲಘಟಗಿ ಡಿಪೋ ಇವಾಗ ಸ್ಟಾರ್ಟ್ ಆಗಿ ಒಂದು 4 ವರ್ಷ ಮುಗ್ತಾ ಬಂತಿದೆ.
ಹಾಂ, ಅದು ಮುಂಚೆ ಯಾವ ಡಿಪೋ?
ಹುಬ್ಳಿಯಲ್ಲಿ ಇತ್ತು, ಹುಬ್ಳಿ M1 ಡಿಪೋದಲ್ಲಿ. ಅದಾದ್ಮೇಲೆ ಮತ್ತೆ ಇಲ್ಲಿ ಈ ಡಿಪೋ ಓಪನ್ ಮತ್ತು ಕಲಘಟಗಿ ಡಿಪೋ ಓಪನ್ ಆದ್ಮೇಲೆ ಇಲ್ಲಿ.
ಹಾಂ, ಮತ್ತೇನು? ಹಾಂ.